ಇನ್ನು ಸಿಎಂ ರಾಜೀನಾಮೆ ಕೇಳಿದ ವಿಪಕ್ಷಗಳಿಗೆ ಮಹದೇವಪ್ಪ ಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿ ಜೆಡಿಎಸ್ ನಾಯಕರಿಗೆ ಅರ್ಜೆಂಟ್ ಇದೆ, ಬಿಜೆಪಿಯಿಂದ ಸರ್ಕಾರ ಬೀಳಿಸುವಂತಹ ಪ್ರಯತ್ನ ಆಗ್ತಾ ಇದೆ, ಇಡಿ ಅಧಿಕಾರಿಗಳು ಹೇಗ್ ತನಿಖೆ ಮಾಡ್ತಾರೆ ನೋಡೋಣ, ಕಾನೂನು ಸಲಹೆ ಪಡೆದು ಮುಂದುವರಿತೀವಿ, ಕಾನೂನು ಪ್ರಕಾರ ಏನ್ ಮಾಡ್ಬೇಕೋ ಅದನ್ನ ಮಾಡ್ತೀವಿ ಅನ್ನೋದು ಸಚಿವ ಮಹದೇವಪ್ಪ ಅವರ ಮಾತು. ವಿಪಕ್ಷಗಳ ವಿರುದ್ಧ ಕಿಡಿಕಾರಿದ್ದಾರೆ ಮಹದೇವಪ್ಪ. ಇಡಿ ತನಿಖೆ ಬಗ್ಗೆಯೂ ಪ್ರತಿಕ್ರಿಯಿಸಿದ್ದಾರೆ.
ಏಳು ನಾಲ್ಗೆಯಲ್ಲಿ ಮುಳ್ಳಿದೆಯಾ? ಇದನ್ನು ಮುಳ್ಳು ಕಾಣ್ತವ, ಎತ್ತಲಾಗ ಬೇಕಾದ್ರೂ ತಿರುಗಿಸ್ಬೋದು. ಆದರೆ ಕಾನ್ಸಿಯಸ್ ಅನ್ನೋದು ಒಂದು ಇರ್ತದಲ್ಲ, ಆತ್ಮಸಾಕ್ಷಿ ಅನ್ನೋದು ಒಂದು ಇರುತ್ತಲ್ಲ, ಸೊ ಅದು ಇಂಪಾರ್ಟೆಂಟು.
ಅಲ್ಲಿ ಮೊದಲೇ ಕೊಡ್ಬೋಯ್ತು ನಂಗೆ ಆತ್ಮಸಾಕ್ಷಿ ಇದ್ರೆ ಇಡಿ ಪ್ರಕರಣ, ಲೋಕಾಯುಕ್ತ ಪ್ರಕರಣ ದಾಖಲಿಸೋ ಮೊದಲೇ ಕಾನ್ಸಿಯಸ್ ಬರ್ತಿರ್ಲ್ವಲ್ಲ ಸರ್ ಹಂಗೆ?
ಈ ಥರ ರಾಜಕೀಯ ಗದಾಪ್ರಹಾರ ದಿಲ್ಲಿಯಿಂದ ರಾಜಭವನದಿಂದ ಇಲ್ಲಿ ತನಕ ಮಾಡೋದು ಗೊತ್ತಿಲ್ವಲ್ಲ. ಏನಾದ್ರು ತಪ್ಪಾದ ತಕ್ಷಣ ಸರ್ಕಾರನ ಕಿತ್ತಾಕ್ಬಿಡಿ ಅವ್ರು ಕೊಟ್ಟೈತಾರ? ಅಡ್ಮಿನಿಸ್ಟ್ರೇಟಿವ್ ಲ್ಯಾಪ್ಸ್ ಆಗ್ತದೆ ಮಾಡ್ಬಿಡ್ತಾರ? ಮಾಡಿದಾರ ಇತಿಹಾಸದಲ್ಲಿ? It's politically motivated, ರಾಜಕೀಯ ಒಂದು ಕಾನ್ಸ್ಪಿರಸಿ. ಇಡಿ ಅವರು ಲೋಕಾಯುಕ್ತದಲ್ಲಿ FIR ಮಾಡಿದಲ್ಲಿ ಇಡಿ ಅವರು ಅದೇ ಥರ ಮಾಡಿದ್ದಾರೆ ಅಂತ ನೋಡಿದೆ. ಸೊ ಇದೊಂದು ಕಾನೂನಾತ್ಮಕ ಪ್ರಕ್ರಿಯೆ. ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡ್ತೀವಿ. ಅದು ನನಗೆ ಆಶ್ಚರ್ಯಕರ ಸಂಗತಿ. ಬಹುತೇಕ ಅವರೊಬ್ಬರು ಒಬ್ಬ ಸಾಧ್ವಿ ಮಹಿಳೆ, ಎಂದು ಯಾರ ಜೊತೆಲೂ ಸಂಪರ್ಕ ಬಂದವರಲ್ಲ, ಎಲ್ಲೂ ಇಂಟರ್ಫಿಯರ್ ಆದವರಲ್ಲ, ಎಲ್ಲೂ ಕಾಣಿಸ್ಕೊಂಡವರಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.